ಕೊಡಗಿನ ಪ್ರತಿಷ್ಠಿತ ಮುಳಿಯ ಚಿನ್ನಾಭರಣ ಮಳಿಗೆಯಲ್ಲಿ ಚಿನ್ನೋತ್ಸವ ಆರಂಭಗೊಂಡಿದ್ದು, ಮೇ ಇಪ್ಪತ್ತರವರೆಗೆ ಚಿನ್ನದ ಹಬ್ಬ ನಡೆಯಲಿದೆ ಎಂದು ಮ್ಯಾನೇಜ್ಮೆಂಟ್ ಸಲಹೆಗಾರ ವೇಣು ಶರ್ಮಾ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಬಾರಿಯ ಚಿನ್ನೋತ್ಸವದಲ್ಲಿ ಇದುವರೆಗೂ ಇಲ್ಲದ ವಿಶೇಷ ವಿಭಿನ್ನ ಶೈಲಿಯ ಆಭರಣಗಳ ಪ್ರದರ್ಶನ ಮತ್ತು ಮಾರಾಟ ಇರಲಿದೆ. ವಿನೂತನ ಡಿಸೈನ್ಗಳ ಅಂತಾರಾಷ್ಟ್ರೀಯ ಮತ್ತು ಟ್ರೆಂಡಿ ಚಿನ್ನಾಭರಣಗಳು ಇರಲಿವೆ. ಯುನಿಕ್ ಡಿಸೈನ್ಗಳು ಗ್ರಾಹಕರನ್ನು ಆಕರ್ಷಿಸಲಿದೆ ಎಂದರು. ಮುಳಿಯ ಪ್ರತಿಷ್ಠಾನ ವತಿಯಿಂದ ಮುಳಿಯ ನವರತ್ನಗಳು ಎಂಬ ಪರಿಕಲ್ಪನೆಯಡಿ ಪ್ರತಿಭಾವಂತ ಮಹಿಳೆಯರನ್ನು ಗುರುತಿಸಿ ಗೌರವಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು. ಕೃಷಿ, ಸಾಹಿತ್ಯ, ಶಿಕ್ಷಣ, ಉದ್ಯಮ, ಸಮಾಜ ಸೇವೆ, ಕ್ರೀಡೆ, ಕಲಾ ವಿಭಾಗದಲ್ಲಿ ಪ್ರತಿಭೆಯುಳ್ಳ ಎಲೆಮರೆಕಾಯಿಯಂತಿರುವ ಮಹಿಳೆಯರು, ಬಾಲಪ್ರತಿಭೆ ಹಾಗೂ ಮಹಿಳಾ ಸಂಘ ಸಂಸ್ಥೆಗಳು ತಮ್ಮ ಮಾಹಿತಿಯನ್ನು ಮುಳಿಯ ಸಂಸ್ಥೆಗೆ ಒದಗಿಸಬೇಕು. ಉತ್ತಮರನ್ನು ತೀರ್ಪುಗಾರರು ಆಯ್ಕೆ ಮಾಡಲಿದ್ದು, ವಿಜೇತರಿಗೆ ನಗದು ಬಹುಮಾನ ನೀಡಲಾಗುವುದು ಎಂದು ವೇಣು ಶರ್ಮಾ ತಿಳಿಸಿದರು.
ಹೊಸ ಹೊಸ ಡಿಸೈನ್ಗಳ ಟ್ರೆಂಡ್ಗಳನ್ನು ನೋಡ್ಕೊಂಡು ಬರ್ತಾರೆ. ನೋಡ್ಕೊಂಬಂದು ನಮ್ಮ ಶೋರೂಮಲ್ಲಿ ಪ್ರದರ್ಶನ ಮತ್ತು ಮಾರಾಟ ಇರುತ್ತೆ. ಈ ಸಂದರ್ಭಗಳಲ್ಲಿ ವಿಶೇಷ ಡಿಸೈನ್ಸ್ಗಳಿರುತ್ತೆ, ಹೊಸ ಹೊಸ ಟ್ರೆಂಡಿ ಡಿಸೈನ್ಗಳಿರುತ್ತೆ, ಹಳೆ ಆಭರಣಗಳು, ಕರಿಮಣಿಗಳು, ಹೀಗೆ ವೆರೈಟಿ ಜಾಸ್ತಿ ಇರುತ್ತೆ. ಈಗ ನೀವು ಕರಿಮಣಿ ಅಂತ ಹೇಳಿದ್ರೆ ಒಂದು ಐನೂರು ವೆರೈಟಿ ಕರಿಮಣಿ ಇರುತ್ತೆ. ಚೈನ್ ಹೇಳಿದರೆ ಮೂರು ಗ್ರಾಮಿಂದ ನೂರು ಗ್ರಾಮ್ವರೆಗಿನ ಇರುತ್ತೆ, ವೆರೈಟಿ ಇರುತ್ತೆ. ಒಳಗೆ ಬಂದ ಗ್ರಾಹಕರಿಗೆ ಬೇಕಾದಷ್ಟು ವೆರೈಟಿ ಇರುತ್ತೆ. ಹಾಗೆಯೇ ನಾವು ಹಬ್ಬದ ಹಾಗೆ ಇದನ್ನು ಆಚರಿಸ್ತೇವೆ. ಈ ಹಬ್ಬವನ್ನು ಯುನೀಕ್ ಡಿಸೈನ್ಸ್ ಅಂತ, ಅಂತ ನೆವರ್ ಬಿಫೋರ್ ಯುನೀಕ್ ಡಿಸೈನ್, ಇದುವರೆಗೆ ಇಲ್ಲದ ವಿಶೇಷ ಆಭರಣಗಳು ಅಂತ, ಅಂದರೆ ಮಡಿಕೇರಿಯಲ್ಲಿ ಇದುವರೆಗೆ ಇಲ್ಲದ ಅಂತ ಹೇಳ್ತಾ ಇದ್ದೇನೆ ನಾನು. ಈ ಮಡಿಕೇರಿಗೆ ಟ್ರೆಂಡಿ ಆಭರಣಗಳನ್ನು ಪರಿಚಯಿಸುವ ಹಿನ್ನೆಲೆಯಲ್ಲಿ ಈ ಚಿನ್ನೋತ್ಸವ ನಡೀತಿದೆ. ಮುಳಿಯದ ಬಗ್ಗೆ ನಿಮಗೆ ಈಗಾಗಲೇ ಗೊತ್ತು, ಎಂಬತ್ತು ವರ್ಷಗಳ ಇತಿಹಾಸ. ಮಡಿಕೇರಿಗೆ ಬಂದು ಹದಿನಾರು ವರ್ಷ ಆಯಿತು, ಗೋಣಿಕೊಪ್ಪಕ್ಕೆ ಬಂದು ಹದಿನೈದು ವರ್ಷ ಆಯಿತು. ಹಾಗಾಗಿ ಮಡಿಕೇರಿಯ ಜನತೆ ಮುಳಿಯವನ್ನು ತನ್ನದೇ ಊರಿನ ಒಂದು ಸಂಸ್ಥೆಯಾಗಿ ಗುರುತಿಸಿಕೊಂಡಿದೆ, ಮೆಚ್ಚುಗೆ ಪಡೆದಿದೆ. ಕೊಡಗಿನ ಕೊಡವರ ಆಭರಣಗಳನ್ನು, ಕೊಡಗಿನ ಜನತೆಯ ಆಭರಣಗಳು ನಮ್ಮ ವಿಶೇಷ. ಕೊಡಗಿಗೆ ನೈನ್ ಒನ್ ಸಿಕ್ಸ್ ಅಂದರೆ ಶುದ್ಧ ಚಿನ್ನ. ಹಿಂದಿನ ದಿನಗಳಲ್ಲಿ ಚಿನ್ನ ತಗೊಳ್ತಿದ್ರು, ನಂಬಿಕೆ ಇರ್ತಿತ್ತು. ಈ ಸರ್ಕಾರಿ ನಿಯಮಗಳ ಪ್ರಕಾರ ನೈನ್ ಒನ್ ಸಿಕ್ಸ್ ಆದ ಮೇಲೆ ಶುದ್ಧ ಚಿನ್ನವನ್ನು, ಅದು ಕೊಡಗಿನ ಶುದ್ಧ ಚಿನ್ನವನ್ನು, ಕೊಡಗಿನ ಶುದ್ಧ ಚಿನ್ನ ಅಂತ ಹೇಳಿದರೆ ಕೊಡಗಿನಲ್ಲಿ ವ್ಯಾಕ್ಸನ್ನು ಉಪಯೋಗ ಮಾಡಿ ಪರಂಪರಾಗತ ಆಭರಣಗಳನ್ನು ತಯಾರಿಸ್ತಾರೆ. ಅದು ಕೊಕ್ಕೆ ತಾತಿ ಇರ್ಬೋದು.
ಮುಳಿಯ ಸಂಸ್ಥೆಯ ಮಡಿಕೇರಿ ಪ್ರಬಂಧಕ ಸೋಮಣ್ಣ ಮಾತನಾಡಿ, ಕೊಡಗಿಗೆ ಶುದ್ಧ ಚಿನ್ನವನ್ನು ನೀಡಿದ ಹೆಗ್ಗಳಿಕೆ ಮುಳಿಯ ಸಂಸ್ಥೆಗೆ ಸಲ್ಲುತ್ತದೆ ಎಂದರು. ಚಿನ್ನೋತ್ಸವದಲ್ಲಿ ವಜ್ರದ ಆಭರಣಗಳ ಮೇಲೆ ವಿಶೇಷ ರಿಯಾಯಿತಿ ಇದೆ. ಅಕ್ಷಯ ತೃತೀಯ ಪ್ರಯುಕ್ತ ಈಗಾಗಲೇ ಮುಂಗಡ ಬುಕ್ಕಿಂಗ್ ಆರಂಭವಾಗಿದೆ ಎಂದು ತಿಳಿಸಿದರು.
Towards perfection beyond the purity ಅಂತ So nine one six ಅಂತ ಹೇಳೋ ಹಾಲ್ಮಾರ್ಕ್ ಆಭರಣಗಳನ್ನು ನಾವು ಕೊಡಗಿನ ಜನತೆಗೆ ಒಂದು ಪರಿಚಯಿಸಿದಂಥ ಒಂದು ಸಂಸ್ಥೆ ಮುಳಿಯ ಜ್ಯುವೆಲರಿ. ಸೊ ಅದೇ ರೀತಿಯಲ್ಲಿ ಅದನ್ನು ಮೀರಿ ಮುಂದಕ್ಕೆ ಅಂತೇಳಿ ಪ್ಯೂರಿಟಿ ಆಗಿದೆ ಒಂದು ಕಡೆ, ಮತ್ತು ವೆರೈಟಿ ಕೊಡಬೇಕು, ಜಾಸ್ತಿ ಕೊಡಬೇಕು ಅಂತ ಹೇಳೋ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಈ ಚಿನ್ನೋತ್ಸವನ ಮಾಡ್ತಾ ಇದ್ದೀವಿ. ಇದರಲ್ಲಿ ನಿಮಗೆ ಒಳಗಡೆ ಬಂದ ಗ್ರಾಹಕರಿಗೆ ಏನು ಇದೆ ಏನು ಇಲ್ಲ ಅಂತದಲ್ಲ, ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಬಂದ ಮೇಲೆ ಸಿಗ್ಬೇಕಂತ ಹೇಳೋ ಒಂದು ಕಾನ್ಸೆಪ್ಟ್ ಇದ್ರದ್ದು ಮೇಯ್ನು. ಸೊ ಚಿನ್ನಗಳ ಹಬ್ಬ ಅಂತೇಳಿ ಚಿಕ್ಕ ಒಂದು ಮೂಗುತಿ ಆಗಿರ್ಬೋದು, ಉಂಗುರ ಆಗಿರ್ಬೋದು, ಅಥವಾ ಕಿವಿಯೋಲೆ ಆಗಿರ್ಬೋದು, ಅದರಿಂದ ಹಿಡಿದು ಮದುವೆಗೆ ಒಂದು ಮದುವೆ ಹೆಣ್ಣು ಧರಿಸುವಂಥ ಆಭರಣಗಳವರೆಗೆ ಪ್ರತಿಯೊಂದು ರೀತಿಯ, ಅಂದರೆ ಒಂದರಲ್ಲಿ ಏಳು ಎಂಟು ಒಂಬತ್ತು ಹತ್ತು ಈ ರೀತಿಯ ವೆರೈಟಿಗಳನ್ನು ಇಟ್ಕೊಂಡು ಈ ಚಿನ್ನೋತ್ಸವನ ಮಾಡ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಕೂಡ ನಾವು ಇವಾಗ ಹಾಲ್ಮಾರ್ಕ್ ಯೂನಿಕ್ ಐಡೆಂಟಿಫಿಕೇಶನ್ ಅಂತೇಳಿ ಹಾಲ್ಮಾರ್ಕಿನ ಜೊತೆಗೆ ಇಂಪ್ಲಿಮೆಂಟ್ ಆಗಿರೋ ಒಂದು ಹೊಸ ಯೂನಿಕ್ ಕೋಡ್ ಅದನ್ನು ಕೂಡ ಇಂಪ್ಲಿಮೆಂಟ್ ಮಾಡಿ ಪ್ರತಿಯೊಂದು ಆಭರಣಗಳಲ್ಲೂ ಕೂಡ ಆ ಕೋಡನ್ನು ಕೂಡ ನಾವಿವಾಗ ಕೊಡ್ತಾ ಇದ್ದೀವಿ ಗ್ರಾಹಕರಿಗೆ. ಅದರ ಜೊತೆ ಜೊತೆಯಲ್ಲಿ ಇವಾಗ ವೇಣು ಶರ್ಮಾ ಅವರು ಹೇಳಿದಂಗೆ ಬೆಳ್ಳಿ, ನಮ್ಮ ವಜ್ರದ ಆಭರಣಗಳು, ವಜ್ರದ ಆಭರಣಗಳು ನೈಂಟಿ ಫೈವ್ ಪರ್ಸೆಂಟ್ ಏನಂತ ಹೇಳಿದರೆ ಈ ವರ್ಷ ನೀವೊಂದು ವಜ್ರದ ಆಭರಣಗಳನ್ನು ಖರೀದಿ ಮಾಡಿದೆ ಆದರೆ ಅಂದಾಜು ಇವಾಗ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಅದರ ಬೆಲೆ ಇದೆ ಅಂತ ಹೇಳಿದರೆ.
ಸಂಸ್ಥೆಯ ಕಾರ್ಯನಿರ್ವಾಹಕ ಅಧಿಕಾರಿ ಶಿವಕೃಷ್ಣಮೂರ್ತಿ, ಗೋಣಿಕೊಪ್ಪ ಶಾಖೆಯ ಪ್ರಬಂಧಕ ಕಿಶೋರ್ ಬಿಎಸ್ ಹಾಜರಿದ್ದರು.